ಪ್ರಿಯ ಬಾಲ ಯೇಸುವೆ, ನಾವು ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುತ್ತೇವೆ. ನಿಮ್ಮ ಗೌರವಾರ್ಥ ಮಾಡುತ್ತಿರುವ ಈ ನೊವೇನದಿಂದ ನಿಮ್ಮನ್ನು ಹೆಚ್ಚು ಹೆಚ್ಚು ಗೌರವಿಸುತ್ತೇವೆ. ಅದರ ಮುಖೇನ ನೀವು ನಮ್ಮನ್ನು ಪ್ರೀತಿಸಿರಿ, ನಮ್ಮನ್ನು ಹರಸಿ ಆಶೀರ್ವದಿಸಿರಿ. ಆಮೆನ್.
ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ.
ಆಮೇನ್.
ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ಬಾಲಯೇಸುವಿಗೆ ನೊವೇನ. ನಲ್ಮೆಯ ಬಾಲಯೇಸು, ದೇವಾದಿ ದೇವ ಯೇಸು, ಅಬಲರ ಶಕ್ತಿ ಯೇಸು,
ನಮಗೆ ದಯತೋರಿ. ನಮಗೆ ದಯತೋರಿ. ನಮಗೆ ದಯತೋರಿ.
ಪ್ರೀತಿಯ ಪ್ರಭು ಯೇಸು, ನೀವು ನಮ್ಮನ್ನು ಉದ್ಧರಿಸಲು ಒಂದು ಮಗುವಾಗಿ ಜನಿಸಿದಿರಿ, ಬಾಲಕರಾಗಿ ದೃಢ ಕಾಯರಾದಿರಿ. ನೀವು ಮಕ್ಕಳನ್ನು ಅತಿಯಾಗಿ ಪ್ರೀತಿಸಿದಿರಿ. ಚಿಕ್ಕ ಮಕ್ಕಳನ್ನು ನನ್ನ ಬಳಿಗೆ ಬರಲು ಬಿಡಿರಿ, ಸ್ವರ್ಗ ಸಾಮ್ರಾಜ್ಯ ಅವರದ್ದು ಎಂದು ಹೇಳಿ ದೀನ ಮನಸ್ಕರಾಗಿ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಲು ಸರ್ವರಿಗೂ ಆಹ್ವಾನವಿತ್ತಿರಿ. ನಿಮ್ಮನ್ನು ಗೌರವಿಸಲು ಒಂದುಗೂಡಿರುವ ನಮಗೆ ದೀನತೆಯನ್ನು ವಿಧೇಯತೆಯನ್ನು ಕಲಿಸಿರಿ. ದೈವಿಕ ಜೀವನದಲ್ಲಿ ಕೈ ಹಿಡಿದು ನಡೆಸಿರಿ. ಪಿತಾ ದೇವರೊಡನೆಯೂ ಪವಿತ್ರಾತ್ಮರೊಡನೆಯೂ ಐಕ್ಯವಾಗಿರುವ ನಿಮ್ಮನ್ನು ನಾವು ಪ್ರಾರ್ಥಿಸುತ್ತೇವೆ.
ಆಮೇನ್.
ನಲ್ಮೆಯ ಬಾಲಯೇಸು, ನಾವು ನಂಬಿಕೆಯಿಂದ ಪ್ರಾರ್ಥಿಸಿದಾಗಲೆಲ್ಲ ನೀವು ನಮ್ಮನ್ನು ಆಲಿಸುತ್ತೀರಿ, ನಮ್ಮ ಬೇಡಿಕೆಗಳನ್ನು ಈಡೇರಿಸುತ್ತೀರಿ. ನೀವು ದಯಪಾಲಿಸಿದ ಸಕಲ ವರದಾನಗಳಿಗಾಗಿ ನಾವು ವಂದನೆಯನ್ನು ಸಲ್ಲಿಸುತ್ತೇವೆ ಪ್ರಭು. ಪ್ರಭು ಯೇಸು, ನಾವು ನಿಮ್ಮನ್ನು ವಂದಿಸುತ್ತೇವೆ.
ಪ್ರಭು ಯೇಸು, ನೀವು ಸರ್ವಶಕ್ತ ದೇವರಾಗಿದ್ದರೂ ನಮ್ಮಂತೆ ಮನುಷ್ಯರಾಗಿ ಕನ್ಯಾ ಮರಿಯಮ್ಮನವರಲ್ಲಿ ಜನಿಸಿದ್ದಕ್ಕಾಗಿ.
ಪ್ರಭು ಯೇಸು, ನಾವು ನಿಮ್ಮನ್ನು ವಂದಿಸುತ್ತೇವೆ.
ನೀವು ದನದ ಗೋದಲಿಯಲ್ಲಿ ಜನಿಸಿ ಬಡತನ, ಅನಕ್ಷರತೆ ಕೊರತೆಯಲ್ಲೂ ನಿಮ್ಮನ್ನು ಅನುಸರಿಸುವ ಪಾಠವನ್ನು ಕಲಿಸಿದ್ದಕ್ಕಾಗಿ.
ಪ್ರಭು ಯೇಸು, ನಾವು ನಿಮ್ಮನ್ನು ವಂದಿಸುತ್ತೇವೆ.
ನೀವು ಸಂತ ಜೋಸೆಫರ ಮತ್ತು ಮೇರಿ ಮಾತೆಯ ಆಶ್ರಯದಲ್ಲಿ ಬೆಳೆದು ವಿಧೇಯತೆಯ ಉದಾಹರಣೆಯನ್ನು ಕೊಟ್ಟಿದ್ದಕ್ಕಾಗಿ.
ಪ್ರಭು ಯೇಸು, ನಾವು ನಿಮ್ಮನ್ನು ವಂದಿಸುತ್ತೇವೆ.
ನೀವು ಪಿತದೇವರ ಚಿತ್ತವನ್ನು ನೆರವೇರಿಸುವುದೇ ನಮ್ಮ ಜೀವನದ ಗುರಿಯಾಗಬೇಕು ಎಂಬ ಆದರ್ಶವನ್ನು ದಯಪಾಲಿಸಿದ್ದಕ್ಕಾಗಿ.
ಪ್ರಭು ಯೇಸು, ನಾವು ನಿಮ್ಮನ್ನು ವಂದಿಸುತ್ತೇವೆ.
ನೀವು ನೆರೆಹೊರೆಯವರನ್ನು ಪ್ರೀತಿಸುವುದರ ಮುಖಾಂತರ ದೇವರನ್ನು ಸೇರುವ ಮಾರ್ಗವನ್ನು ತೋರಿಸಿದ್ದಕ್ಕಾಗಿ.
ಪ್ರಭು ಯೇಸು, ನಾವು ನಿಮ್ಮನ್ನು ವಂದಿಸುತ್ತೇವೆ. ಪ್ರಭು ಯೇಸು, ನೀವು ಕೇಳಿರಿ ನಿಮಗೆ ದೊರಕುವುದು, ತಟ್ಟಿರಿ ನಿಮಗೆ ಬಾಗಿಲು ತೆರೆಯಲಾಗುವುದು, ಹುಡುಕಿರಿ ನಿಮಗೆ ಸಿಗುವುದು ಎಂದು ನುಡಿದಿದ್ದೀರಿ. ನೀವು ನಮ್ಮನ್ನು ಪ್ರೀತಿಸಿದಿರಿ, ಅದರ ಫಲವಾಗಿ ನಮಗೆ ಅಗತ್ಯವಾದುದನ್ನು ದಯಪಾಲಿಸಿರಿ. ದಯವಿಟ್ಟು ನಮ್ಮ ಮೊರೆಯನ್ನು ಆಲಿಸಿರಿ. ಹೇ ಪ್ರಭು, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಲ್ಮೆಯ ಬಾಲಯೇಸು, ನಮ್ಮ ಧರ್ಮ ಕೇಂದ್ರದಲ್ಲಿ ಎಷ್ಟೋ ಕುಟುಂಬಗಳು ಊಟ ಉಪಚಾರಕ್ಕಾಗಿ ಪ್ರತಿ ದಿವಸ ಕಷ್ಟಪಡುತ್ತಿರುವರು. ಈ ನಿಮ್ಮ ಭಕ್ತರ ಮೇಲೆ ದಯೆ ತೋರಿರೆಂದು.
ಹೇ ಪ್ರಭು, ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಲ್ಮೆಯ ಬಾಲಯೇಸು, ನೀವು ಪರಲೋಕದಿಂದ ಇಳಿದು ಬಂದ ಆತ್ಮೀಕ ಮನ್ನವಾಗಿದ್ದೀರಿ. ಆಧ್ಯಾತ್ಮಿಕ ಹಸಿವಿನಿಂದ ಕಂಗಾಲಾಗಿರುವ ಅಸಂಖ್ಯಾತ ಜನರನ್ನು ತೃಪ್ತಿಪಡಿಸಿರೆಂದು.
ಹೇ ಪ್ರಭು, ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಲ್ಮೆಯ ಬಾಲಯೇಸು, ಬಹು ಜನರು ದೈಹಿಕ ರೋಗಗಳಿಂದ, ಮಾನಸಿಕ ಬೇನೆಗಳಿಂದ ಪರಿತಪಿಸುತ್ತಿದ್ದಾರೆ. ಅಂಥವರಿಗೆ ನೀವು ಆರೋಗ್ಯದಾನ ಮಾಡಿರೆಂದು.
ಹೇ ಪ್ರಭು, ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಲ್ಮೆಯ ಬಾಲಯೇಸು, ಹಲವರು ತಂದೆ ತಾಯಿಯರನ್ನು, ಬಂಧು ಮಿತ್ರರನ್ನು ಕಳೆದುಕೊಂಡಿದ್ದಾರೆ. ಇವರೆಲ್ಲರಿಗೆ ನೀವೇ ಪೋಷಕರು, ಆಶ್ರಯದಾತರು ಎಂಬುದನ್ನು ಮನವರಿಕೆ ಮಾಡಿರೆಂದು.
ಹೇ ಪ್ರಭು, ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ನಲ್ಮೆಯ ಬಾಲಯೇಸು, ನೀವು ಸರ್ವಜ್ಞಾನದ ಗಣಿಯು ಸರ್ವಜ್ಞರೂ ಆಗಿದ್ದೀರಿ. ನಾವು ನಿಮ್ಮ ಬೋಧನೆಯನ್ನು ಆಲಿಸಿ, ಮಾರ್ಗದರ್ಶನವನ್ನು ಅನುಸರಿಸಿ ನಿಮ್ಮ ರಾಜ್ಯವನ್ನು ಸೇರುವ ಭಾಗ್ಯವನ್ನು ದಯಪಾಲಿಸಿರೆಂದು.
ಹೇ ಪ್ರಭು, ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ನಲ್ಮೆಯ ಬಾಲ ಯೇಸು, ದೇವಾದಿ ದೇವ ಯೇಸು, ಮರಿಯ ಪುತ್ರ ಯೇಸು, ಎಳೆಯರ ಗೆಳೆಯ ಯೇಸು, ಭಕ್ತರ ಪಾಲಕ ಯೇಸು, ರೋಗಿಗಳಿಗಾರೋಗ್ಯ ಯೇಸು, ಪಾಪಿಗಳ ಆಶ್ರಯ ಯೇಸು, ಸಂತರ ಸೌಭಾಗ್ಯ ಯೇಸು, ಮೃತರ ಸದ್ಗತಿ ಯೇಸು, ಅಬಲರ ಶಕ್ತಿ ಯೇಸು, ಇರುಳಲಿ ಬೆಳಕು ಯೇಸು, ಆತ್ಮಾನಂದ ಯೇಸು, ಕರುಣಾಳು ಹೃದಯ ಯೇಸು, ಪವಾಡ ಪರಾಕ್ರಮಿ ಯೇಸು, ಸುಗುಣ ಸಂಪನ್ನ ಯೇಸು, ಪಾಪ ವಿನಾಶಿ ಯೇಸು, ಪುಣ್ಯ ಸ್ವರೂಪಿ ಯೇಸು, ಬಡವರ ಬಂಧು ಯೇಸು.
ನಮಗೆ ದಯತೋರಿ. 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 ನಮಗೆ ದಯತೋರಿ.
ಪ್ರಭು ಯೇಸು, ನೀವು ನಮ್ಮ ಆಶ್ರಯವಾಗಿದ್ದೀರಿ.
ನಿಮ್ಮನ್ನು ನಂಬಿ ನಿಮ್ಮ ಪಾವನ ಪೀಠಕ್ಕೆ ಬಂದಿದ್ದೇವೆ. ನಿಮ್ಮ ಭಕ್ತರ ದೀನ ಪ್ರಾರ್ಥನೆಯನ್ನು ಆಲಿಸಿರಿ. ನಾವು ವಿಶ್ವಾಸದಿಂದ ಕೇಳುವುದನ್ನು ಕರುಣಿಸಿರಿ. ಪಿತಾ ದೇವರೊಂದಿಗೂ ಪವಿತ್ರಾತ್ಮರೊಂದಿಗೂ ಐಕ್ಯವಾಗಿರುವ ನಿಮ್ಮನ್ನು ನಾವು ಪ್ರಾರ್ಥಿಸುತ್ತೇವೆ.
ಆಮೇನ್.
ದಯಾಮಯ ದೇವರೇ, ದೈಹಿಕ ಮತ್ತು ಮಾನಸಿಕ ರೋಗಗಳಿಂದ ಪರಿತಪಿಸುತ್ತಿರುವ ಭಕ್ತರನ್ನು ಕರುಣಾದೃಷ್ಟಿಯಿಂದ ವೀಕ್ಷಿಸಿರಿ. ನೋವು ಬೇನೆಯನ್ನು ಅನುಭವಿಸುತ್ತಿರುವ ನಿಮ್ಮ ಭಕ್ತರ ಮೇಲೆ ನಿಮ್ಮ ಹಸ್ತವನ್ನು ಚಾಚಿ ಸ್ವಸ್ಥತೆಯನ್ನು ದಯಪಾಲಿಸಿರಿ. ಅವರು ನಿಮ್ಮ ಪುತ್ರರ ಯಾತನೆಯಲ್ಲಿ ಭಾಗವಹಿಸುತ್ತಿರುವರು ಎಂಬುದನ್ನು ಮನಗಾಣಲಿ. ನಿಮ್ಮ ಶಿಲುಬೆ ಮರಣದ ಫಲಗಳನ್ನು ಅವರಿಗಿತ್ತು ಅವರ ಬವಣೆಯನ್ನು ಹಗುರಗೊಳಿಸಿರಿ. ಅವರಿಗೆ ಸಹನೆಯ ವರದಾನವನ್ನಿತ್ತು ದೃಢಪಡಿಸಿರಿ. ಅವರು ಹತಾಶರಾಗಿ ಭರವಸೆಯನ್ನು ಕಳೆದುಕೊಳ್ಳದಂತೆ ಕಾಪಾಡಿರಿ. ನಿಮ್ಮ ಪವಿತ್ರ ಚಿತ್ತಕ್ಕೆ ಅನುಗುಣವಾಗಿ ಅವರನ್ನು ಎಲ್ಲ ಕೇಡುಗಳಿಂದ, ಅಪಾಯ ಮತ್ತು ದುಷ್ಟ ಶಕ್ತಿಯಿಂದ ಪ್ರಭು ಕ್ರಿಸ್ತರ ನಾಮದಲ್ಲಿ ನಿವಾರಿಸಿ ಸಂರಕ್ಷಿಸಿರಿ. ಆಮೇನ್. ಪ್ರಭು ನಿಮ್ಮೊಡನೆ ಇರಲಿ.
ನಿಮ್ಮಾತ್ಮದೊಡನೆಯೂ ಇರಲಿ.
ದೇವರ ಅನಂತ ವಾರ್ತೆಯಾಗಿದ್ದು ಮಾನವರಾಗಿ ನಮ್ಮೊಡನೆ ಜೀವಿಸಲು ಬಂದ ಯೇಸು ಪ್ರಭು ನಿಮ್ಮೆಲ್ಲರನ್ನು ತಮ್ಮ ಪ್ರೀತಿಯಲ್ಲಿ ನೆಲೆಗೊಳಿಸಲಿ.
ಆಮೇನ್.
ಪಿತಾ ದೇವರ ಪ್ರತಿರೂಪವಾಗಿರುವ ಯೇಸು ಪ್ರಭು ನಿಮ್ಮನ್ನು ಎಲ್ಲ ವಿಧದ ರೋಗ ರುಜಿನ ದುಷ್ಟ ಶಕ್ತಿಗಳ ಬಂಧನದಿಂದ ವಿಮುಕ್ತಗೊಳಿಸಿ ಕಾಪಾಡಲಿ.
ಆಮೇನ್.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮನ್ನು ಆಶೀರ್ವದಿಸಲಿ.
ಆಮೇನ್.